ನಮಸ್ಕಾರ ಸ್ನೇಹಿತರೆ, ನಾನು Sowmya Abhinav ಮಾತಾಡ್ತಾ ಇರೋದು. Welcome back to my channel. ನಾನಿವತ್ತು ನಾನಿವತ್ತು ಕೊಡ್ತಕ್ಕಂಥ ವಿಷಯ ಏನು ಅಂತ ಹೇಳಿದ್ರೆ, eshramcard ಅದ್ರ ಬಗ್ಗೆ ನಾನು ವಿಷಯ ತಿಳ್ಸೋಕ್ಕೆ ನಿಮಗೆ ಬಂದಿದ್ದೀನಿ. ಅದೇನು, ಹೇಗೆ ಅನ್ನೋದ್ರ ಬಗ್ಗೆ ತಿಳ್ಸೋಕ್ಕೆ ಬಂದಿದ್ದೀನಿ. ನಾನು ಕೊಡೋ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. kendrasarkara ಜಾರಿಗೆ ತಂದಿರುವಂತಹ ಈ ಶ್ರಮ ಕಾರ್ಡ್ ಯೋಜನೆಗೆ ಅರ್ಜಿ ಸಲ್ಲಿಯುವುದು ಸಲ್ಲಿಸುವುದರ ಮುಖಾಂತರ ಅರ್ಜಿದಾರರು ಪ್ರತಿ ತಿಂಗಳು ಮೂರು ಸಾವಿರ ಹಣವನ್ನು ಪಡೆದುಕೊಳ್ಳಬಹುದು. ಹಾಗೆ ಎರಡು ಲಕ್ಷ ರೂಪಾಯಿ ಜೀವ ವಿಮೆ, life insurance ಕೂಡ ಈ ಯೋಜನೆಯಲ್ಲಿ ಸಿಗುತ್ತೆ ಸ್ನೇಹಿತರೆ. ಇದು ಹೇಗೆ ಅಂದರೆ ತಿಳ್ಕೊಳ್ಳೋಣ. kendrasarkara ಏನು ಮಾಡಿದೆ ಅಂದರೆ, ನಮ್ಮಲ್ಲಿರುವ ನಮ್ಮ ದೇಶದಲ್ಲಿರುವ ಕೂಲಿ ಕಾರ್ಮಿಕರಿಗಾಗಿ ಹಾಗೂ ದಿನಗೂಲಿ ಕೆಲಸ ಮಾಡ್ತಾರಲ್ಲ ನೋಡಿ, ಆ ಕಾರ್ಮಿಕರಿಗೆ ಮತ್ತು ರೈತ ಕುಟುಂಬಗಳಿಗೆ ಹಾಗೂ ಬಡವರ್ಗ ಬಡವರ್ಗದ ಜನರಿಗೆ ಮತ್ತು ನಿರ್ಗತಿಕರಿಗೆ ಮುಂತಾದ ಜನರಿಗೆ ಯೋಜನೆಯಡಿಯಲ್ಲಿ ಅರ್ಜಿ ಸಲ್ಲಿಸಿದ್ರೆ ಅವ್ರಿಗೆ ಅರವತ್ತು ವರ್ಷ ದಾಟಿದ ನಂತರ, ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ, ಅರವತ್ತು ವರ್ಷ ದಾಟಿದ ನಂತರ ಅವರಿಗೆ ಮೂರು ಸಾವಿರ ಹಣ ಪಿಂಚಣಿ ರೂಪದಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಯೋಜನೆ ತುಂಬ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಈಗ ನೋಡೋಣ ಬನ್ನಿ. ಮೂರು ಸಾವಿರ ಮಾಸಿಕ ಪಿಂಚಣಿ ಅಂದರೆ ತಿಂಗಳಿಗೆ ಮೂರು ಸಾವಿರ ಸಿಗುತ್ತೆ ಸ್ನೇಹಿತರೆ. ಅದು ಹೇಗೆ ಸಿಗುತ್ತೆ, ಯಾರಿಗೆ ಸಿಗುತ್ತೆ ಅಂತ ನೋಡೋಣ. ಯಾರಿಗೆ ಯಾರಿಗೆ ಸಿಗುತ್ತೆ ಅಂತ ಹೇಳಿ ಅಂದರೆ ಅರವತ್ತು ವರ್ಷ ದಾಟಿದ ನಂತರನೇ ಪ್ರತಿ ತಿಂಗಳು ನಿಮಗೆ ಮೂರು ಸಾವಿರ ಹಣ ಸಿಗೋದು ಸ್ನೇಹಿತರೆ. ಈಗ ಎರಡು ಲಕ್ಷದ ಎರಡು ಲಕ್ಷ ರೂಪಾಯಿ ವಿಮೆ ಬಗ್ಗೆ ನಾನು ಹೇಳಿದೆ, ಜೀವ ವಿಮೆ ಅಂದರೆ life insurance ಬಗ್ಗೆ ಹೇಳಿದೆ ನಾನು. ಅದು ಹೇಗೆ ಅಂತ ಹೇಳಿದ್ರೆ ಸ್ನೇಹಿತರೆ, ಈ ಶ್ರಮ ಕಾರ್ಡ್ ಹೊಂದಿರುವ ಫಲಾನುಭವಿಗಳು ಅಕಸ್ಮಾತ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾದರೂ ಆಗಿ ಅವರು ನಿಧನ ಹೊಂದ್ರೆ, ಅಂದರೆ ಅವರು ಸತ್ತರೆ ಅಥವಾ ಕೆಲಸ ಮಾಡೋ ಸಂದರ್ಭದಲ್ಲಿ ಅವರಿಗೆ ಅಪಘಾತವಾಗಿ ಆ ಟೈಮಲ್ಲಿ ಅವರು ಸತ್ತರೆ ಅವ್ರಿಗೆ ಎರಡು ಲಕ್ಷ ರೂಪಾಯಿ ಜೀವ ವಿಮೆ ಅಂದರೆ life insurance ಅಮೌಂಟನ್ನು ಕೊಡಲಾಗುತ್ತೆ ಸ್ನೇಹಿತರೆ. ಮತ್ತು ಒಂದು ಲಕ್ಷ ರೂಪಾಯಿ ಆರ್ಥಿಕ ನೆರವು ಅದು ಯಾರಿಗೆ ಸಿಗುತ್ತೆ ಅಂತ ನೋಡೋಣ. ಒಂದು ಲಕ್ಷ ರೂಪಾಯಿ ಆರ್ಥಿಕ ನೆರವು ಯಾರಿಗೆ ಸಿಗುತ್ತೆ ಅಂತ, ಕೆಲಸ ಮಾಡೋ ಸಂದರ್ಭದಲ್ಲಿ ಕೆಲವ್ರಿಗೆ ಶಾಶ್ವತ ಅಂಗವಿಕಲತೆ ಉಂಟಾದರೆ ಅಂಥ ಸಂದರ್ಭದಲ್ಲಿ, ಅಂದರೆ ಕೆಲವ್ರಿಗೆ ಈಗ ಕೆಲಸ ಮಾಡ್ತಾ ಇರ್ತಾರೆ, ಫ್ಯಾಕ್ಟ್ರಿಗಳಲ್ಲಿ ವರ್ಕ್ ಮಾಡ್ತಿರ್ತಾರೆ, ಅವ್ರಿಗೆ ಕೈ ಕಟ್ಟಾಗ್ಬಿಡೋದು ಅಥವಾ ಕಾಲು ಕಟ್ಟಾಗ್ಬಿಡೋದು ಈ ಥರ, ಅಂದರೆ ಶಾಶ್ವತವಾಗಿ ಅವ್ರಿಗೆ ಅಂಗವಿಕಲತೆ ಉಂಟಾದರೆ, ಅಂದರೆ ಕಾಲು ಸ ಸಂಪೂರ್ಣ ಇವಾಗ ಕಟ್ಟೆ ಆಗಿಬಿಟ್ರೆ, ಸೊ ಅಂಥವ್ರಿಗೆ ಕೂಡ ವೈದ್ಯಕೀಯ ಖರ್ಚು ವೆಚ್ಚದ ವೆಚ್ಚಕ್ಕೆ ಈ ಒಂದು ಯೋಜನೆಯಡಿಯಲ್ಲಿ ಅರ್ಜಿದಾರರಿಗೆ ಒಂದು ಲಕ್ಷ ಒಂದು ಲಕ್ಷ ರೂಪಾಯಿಯನ್ನು ನೀಡಲಾಗುತ್ತೆ ಸ್ನೇಹಿತರೆ. ಯಾರ್ಯಾರು ಈ ಶ್ರ ಈ ಶ್ರಮ ಕಾರ್ಡ್ ಅರ್ಜಿ ಸಲ್ಲಿಸಲು ಯಾರ್ಯಾರಿಗೆ ಅರ್ಹತೆ ಇದೆ ಅಂತ ಹೇಳಿ ನೋಡೋಣ. ಈಗ ಅವ್ರು ಏನಾಗಿರ್ಬೇಕಂದ್ರೆ ಕೂಲಿ ಕಾರ್ಮಿಕರು ಆಗಿರಬೇಕು ಸ್ನೇಹಿತರೆ. ಅಂದರೆ ಈಗ ರೈತರು, ಕೃಷಿ ಕಾರ್ಮಿಕರು, ದಿನಗೂಲಿ ಮಾಡುವವರು, ಮತ್ತು ಹಾಗೆ ಆಟೋ ರಿಕ್ಷಾವನ್ನು ಓಡಿಸೋರು, ಆಟೋ ಓಡಿಸೋರು, ಮತ್ತು ಹೂ ಮಾರುವವರು, ಹೀಗೆ ಬಡವರು, ಈ ಈ ಥರದವರೆಲ್ಲ ಅಂಥವ್ರು ಕೂಡ ಅಂಥವರೆಲ್ಲ ಅರ್ಜಿಯನ್ನು ಸಲ್ಲಿಸಬಹುದು ಸ್ನೇಹಿತರೆ. ಹಾಗೆ ಈ ಶ್ರಮ್ ಕಾರ್ಡ್ ಪಡೆಯಲು ಬಯಸುವ ಅರ್ಜಿದಾರರು ಏನಾಗಿರಬೇಕು, ಅವರ ಕುಟುಂಬದ ವಾರ್ಷಿಕ ಆದಾಯ ಎರಡು ಲಕ್ಷ ರೂಪಾಯಿಗಿಂತ ಹೆಚ್ಚಿರಬಾರ್ದು, ಮೀರಿರಬಾರ್ದು. ಹಾಗೆ ಅವರ ವಯಸ್ಸು ಏನಂದರೆ ಹದಿನೆಂಟು ವರ್ಷದಿಂದ ಗರಿಷ್ಠ ಐವತ್ತೊಂಬತ್ತು ವರ್ಷದ ಒಳಗಡೆ ಇರಬೇಕಾಗುತ್ತೆ ಅವರು ಅಭ ಅಭ್ಯರ್ಥಿಗಳು. ಆ ಅಂಥವ್ರು ಮಾತ್ರ ಈ ಶ್ರಮ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆ ಈ ಶ್ರಮ ಕಾರ್ಡ್ಗೆ ಖಾಸಗಿ ಉದ್ಯೋಗಿಗಳಿಗೆ ಮತ್ತು ಸರ್ಕಾರ ಉದ್ಯೋಗಿಗಳು ಮತ್ತು ಇತರ ತಿಂಗಳಿಗೆ ನಿರ್ದಿಷ್ಟ ಸಂಬಳ ಪಡೆಯುವ ಉದ್ಯೋಗಿಗಳಿಗೆ ಅರ್ಜಿ ಸಲ್ಲಿಸಲು ಅವಕಾಶ ಇರುವುದಿಲ್ಲ. ಈಗ ಪ್ರೈವೇಟ್ ಜಾಬಲ್ಲೇ ಇರ್ತಾರೆ, ಅವ್ರಿಗೆ ಮಂತ್ಲಿ ಮಂತ್ಲಿ ಇಷ್ಟು ಅಂತ ಬರ್ತಿರುತ್ತೆ. ಮತ್ತು ಅವ್ರಿಗೆ ಸರ್ಕಾರ, ಕೆಲವರು ಗೌರ್ಮೆಂಟ್ ಜಾಬಲ್ಲಿ ಇರ್ತಾರೆ. ಸೊ ಇಂಥವರೆಲ್ಲ ಇದಕ್ಕೆ ಅರ್ಜಿ ಸಲ್ಲಿಸಲು ಇವ್ರಿಗೆ ಅವಕಾಶಗಳು ಇರಲ್ಲ ಸ್ನೇಹಿತರೆ. ಈಗ ಅರ್ಜಿ ಸಲ್ಲಿಸಲು ಏನೇನು ಬೇಕು, ಏನೇನು ದಾಖಲೆಗಳು ಬೇಕು ಅಂತ ನೋಡೋಣ ಸ್ನೇಹಿತರೆ. ಈಗ ಅರ್ಜಿ ಸಲ್ಲಿಸಬೇಕಂದ್ರೆ ಅರ್ಜಿದಾರರ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಅವ್ರದ್ದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಮತ್ತು ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ, ಹಾಗೆ ಜಾಬ್ ಕಾರ್ಡ್ ಅಥವಾ ಕಾರ್ಮಿಕ ಕಾರ್ಡ್ ಅಂತ ಹೇಳಿ ಮಾಡಿಸ್ಕೋತಾರೆ ನೋಡಿ, ಈ ಥರ ಗಾರೆ ಕೆಲಸಕ್ಕೆಲ್ಲ ಹೋಗೋರು, ಹಿಂಗೆ ಕೂಲಿ ಕಾರ್ಮಿಕರೆಲ್ಲ ಮಾಡಿಸ್ಕೋತಾರಲ್ಲ ನೋಡಿ, ಆ ಥರ ಕಾರ್ಡ್ ಬೇಕು, ಬೀರ್ ಇರುತ್ತೆ ಅದು ಕಾರ್ಮಿಕ ಕಾರ್ಡು. ಮತ್ತು ವೋಟರ್ I D ಬೇಕಾಗುತ್ತೆ, ಹಾಗೆ ನಿಮ್ಮದು ಪ್ಯಾನ್ ಕಾರ್ಡು ಮತ್ತು ರೇಷನ್ ಕಾರ್ಡ್ ಬೇಕಾಗುತ್ತೆ, ಹಾಗೆ mobile number. Okay, so mobile number ಬೇಕೇ ಬೇಕಾಗುತ್ತೆ, ಒ ಟಿ ಪಿ ಎಲ್ಲ ಬರುತ್ತೆ. ಸೊ ಹೀಗೆ ಇಷ್ಟೆಲ್ಲ ದಾಖಲೆಗಳು ನಿಮಗೆ ಅರ್ಜಿ ಈ ಶ್ರಮ್ ಕಾರ್ಡ್ ಪಡೆಯೋಕ್ಕೆ ಅರ್ಜಿ ಸಲ್ಲಿಸಲು ಇದೆಲ್ಲ ದಾಖಲೆಗಳು ಬೇಕಾಗುತ್ತೆ ಸ್ನೇಹಿತರೆ. ನೀವು ಇದಕ್ಕೆ ಅರ್ಜಿ ಸಲ್ಲಿಸಲು kendrasarkara ಬಿಡುಗಡೆ ಮಾಡಿರುವಂತಹ ಅಧಿಕೃತ ವೆಬ್ಸೈಟ್ಗೆ ನೀವು ಭೇಟಿ ನೀಡಬೇಕು. ನಾನು ಆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಸ್ನೇಹಿತರೆ. ಹಾಗೆ ನಿಮ್ಮ ಹತ್ತಿರದ ಯಾವುದೇ ಆನ್ಲೈನ್ ಸೆಂಟರ್ಗಳಿರುತ್ತಲ್ಲ ಅಲ್ಲಿ ಕೂಡ ಭೇಟಿ ನೀಡಿ ನೀವು ಅದ್ರ ಮುಖಾಂತರನೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ ಸ್ನೇಹಿತರೆ. ಇವತ್ತು ನಾನು ಕೊಟ್ಟಿರುವಂಥ ಇನ್ಫಾರ್ಮೇಷನ್ನು ನಿಮಗೆ ಇಷ್ಟ ಆದರೆ ನನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಸ್ನೇಹಿತರೆ. ಸೊ ಇದು ಈ ಶ್ರಮ್ ಕಾರ್ಡ್ ತುಂಬ ಉಪಯೋಗ ಆಗಿರುವಂಥದ್ದು. ಇದನ್ನು ನೋಡಿ ಮಾಡಿಸ್ಕೊಳ್ಳಿ ಸ್ನೇಹಿತರೆ, ತುಂಬ ಉಪಯೋಗ ಇದೆ. ನಿಮ್ಗೆ ಅರವತ್ತು ವರ್ಷ ಆದಮೇಲೆ ಮೂರು ಮೂರು ಸಾವಿರ ಬರುತ್ತೆ. ಸೊ ಯಾರಿಗೆ ಯಾರು ಮಾಡಿಸ್ಬೇಕು ಅಂತಲೂ ಕೂಡ ಹೇಳಿದ್ದೀನಿ ನಾನು, ಅದನ್ನು ತಿಳ್ಕೊಂಡು ಮಾಡಿಸಿ ಸ್ನೇಹಿತರೆ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ, ಹೀಗೆ ನಾನು ಅಪ್ಡೇಟ್ಸ್ನ ಕೊಡ್ತಾ ಇರ್ತೀನಿ ಸ್ನೇಹಿತರೆ. Thank you. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ಇನ್ನೇನು ಇನ್ನು ಟ್ವೆಂಟಿ ನೈನ್ ಮೆಂಬರ್ಸ್, ಇಪ್ಪತ್ತೊಂಬತ್ತು ಜನ ಸಬ್ಸ್ಕ್ರೈಬ್ ಆದರೆ ನನಗೆ ಒನ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗುತ್ತೆ. ಒನ್ ಕೆ ಸಬ್ಸ್ಕ್ರೈಬರ್ಸ್ ನನಗೆ ಕಂಪ್ಲೀಟ್ ಆಗ್ತಾರೆ ಸ್ನೇಹಿತರೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you, thank you so much ಸ್ನೇಹಿತರೆ. Thank you so much.